ಅಮ್ಮ, ಇನ್ನು ಐವತ್ತು ವರ್ಷಗಳ ಈ ಸಿನಿ ಜರ್ನಿಯಲ್ಲಿ ಈಗ ಈಗ ಈ ಇಲ್ಲಿವರೆಗೂ Genius Mutta ಸಿನಿಮಾವರೆಗೂ ಇನ್ನೂ ಸಿನಿಮಾಗಳು ತುಂಬ ಇದಾವೆ ಲೈನ್ ಅಪ್ ಸರ್ ನಿಮ್ಮದು, ಮಾಡ್ತಾನೆ ಇದ್ದೀರಾ. ಒಂದು ಕ್ಷಣ ಹಿಂದೆ ತಿರುಗಿ ನೋಡಿದ್ರೆ ಸೊ ಎಷ್ಟು ಸಾರ್ಥಕತೆ ಇದೆ ಅಮ್ಮ, ಇಷ್ಟು ಸಿನಿಮಾಗಳು, ಇಷ್ಟು ಡೈರೆಕ್ಟರ್ಸು, ಇಷ್ಟು ಹೀರೋಗಳು.
ಸಾರ್ಥಕತೆಗಿಂತ ಅಲ್ಲ ಅಲ್ಲ ಸಾರ್ಥಕತೆಗಿಂತ ಭಯ ಆಗುತ್ತೆ.
ಹಾಂ,
ಅಕಸ್ಮಾತ್ ನಮಗೆ ಏನು ಚಾನ್ಸ್ ಸಿಗಲಿಲ್ಲ ಅಂದಿದ್ರೆ ನಾವು ಯಾರ ಹತ್ರನೂ ಹೋಗ್ಬಿಟ್ಟು ಸಾರ್ ನಮ್ಗೊಂದು ಚಾನ್ಸ್ ಕೊಡ್ತೀರಾ ಅಂತ ಕೇಳೋಕ್ಕಾಗಲ್ಲ. ಆ ಇದು ಆರ್ಟಿಸ್ಟ್ಗೆ ಅದಕ್ಕಿಂತ ಒಂದು ಹೀನಾಯವಾದ ಸ್ಥಿತಿ ಬೇಡ ಅಲ್ವಾ?
ಹೌದು ಹೌದು ಹೌದು,
ಹಾಂ, ಅಂಥ ಸ್ಥಿತಿ ಇಲ್ಲದೆ ಈ ಅರವತ್ತು ವರ್ಷಗಳ ಕಾಲ ನಾನು ಅಲ್ಲಿಂದ ಬಂದಿದ್ದೀನಿ ಅಂದ ತಕ್ಷಣ ಹಿಂದೆ ತಿರುಗಿ ನೋಡಿದಾಗ ಐನೂರು ರೂಪಾಯಿಂದ ಶುರು ಮಾಡಿದ್ದು ದೂರದರ್ಶನದಲ್ಲಿ. ನಾವು ಸಿನಿಮಾದಲ್ಲಿ ಹೆಂಗೆ ಕೊಡ್ತಾಯಿದ್ರು, ಎರಡು ಸಾವಿರ ಕೊಡ್ತಾಯಿದ್ರು, ಮೂರು ಸಾವಿರ ಕೊಡ್ತಾಯಿದ್ರು, ಹಾಗೆ ಹಂಗೆ ಶುರು ಮಾಡಿದವರು ಇವಾಗ ಐವತ್ತು ಸಾವಿರವರೆಗೂ ನಮಗೆ ಪೇಮೆಂಟ್ ಪರ್ ಡೇ ಅಂತ ಅಂತಂದಾಗ ಒಂದು ಖುಷಿ ಆಗುತ್ತಲ್ವ, ಖುಷಿ ಆಗುತ್ತೆ.
ಕರೆಕ್ಟ್,
ಮತ್ತು ಅದನ್ನು ಅದೇ ಹಾಗೇ ಆ ಥರ ಕ್ಯಾರೆಕ್ಟ್ರುಗಳು ಬೇಕಾದಾಗ ಒಂದು ತಾಯಿಯಾಗಿಯೋ ಅಕ್ಕನಾಗಿಯೋ ಮತ್ತು ಇವಾಗ ಅಜ್ಜಿಯಾಗಿಯೋ ಅದು ಬೇಕು ಅಂದಾಗ ಗಯ್ಯಾಳಿ ಪಾತ್ರಗಳನ್ನು ಮಾಡಿದ್ದೀನಿ ನಾನು, ಕಿರ್ಚ್ಕೊಳ್ಳೋ ಅಂಥ ಪಾತ್ರನೂ ಮಾಡಿದ್ದೀನಿ.
ಹೌದು.
ಸಿದ್ಧಲಿಂಗಯ್ಯ ಅವ್ರದ್ದು ಸಿನಿಮಾ ಎಲ್ಲ ನೋಡಬೇಕಿತ್ತು ನೀವು.
ಹಾಂ
ಅದರಲ್ಲಿ ಒಂದು ಗಯ್ಯಾಳಿ ಅತ್ತಿಗೆ ಪಾತ್ರ ಮಾಡಿರೋದು, ಸೌಂದರ್ಯ ಇದ್ದರು ಪಾಪ ಆಗ, ಅವ್ರಿಗೆ ಅದು ಎರಡನೇ ಪಿಕ್ಚರೋ ಏನೋ. ಸೊ ತುಂಬ ಎಂಜಾಯ್ ಮಾಡಿದ್ದೀನಿ ನಾನು ಈ ಫೀಲ್ಡಿಗೆ ಬಂದು, ತುಂಬ ಎಂಜಾಯ್ ಮಾಡಿದ್ದೀನಿ. ನಾಟಕ ರಂಗದಲ್ಲಿ ಬಂದು ಎಂತೆಂಥ ಪಾತ್ರಗಳು ಗೊತ್ತಾ ನಾಟಕ ರಂಗದಲ್ಲಿ ಅಂತೂ ಅಬ್ಬಾ ಸಾಧ್ಯನೇ ಇಲ್ಲ ಅಂತ. ಸಿನಿಮಾದಲ್ಲಿ ನಮಗೆ ಬೇಕಾದಷ್ಟು ಜನ ಆರ್ಟಿಸ್ಟ್ ಇದ್ದರು, ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದರು, ಜಯಂತಿಯವರು, ಭಾರತಿಯವರು, ಆರತಿಯವರು, ಅವರೆಲ್ಲ ಇದ್ದಾಗ ನಾನು ಒಂದು ಹದಿನಾಲ್ಕು ವರ್ಷ ನಾನು ಇದೇ ಮಾಡಲಿಲ್ಲ, ಆ್ಯಕ್ಟೇ ಮಾಡಲಿಲ್ಲ.
ಹಾಂ ಹಾಂ
ಮದುವೆಯಾಗಿ ಎಪ್ಪತ್ತೈದರಲ್ಲಿ ಮದುವೆ ಆಯಿತು.
ಹಾಂ
ಒಂದು ಏಯ್ಟಿ ಏಯ್ಟ್ವರೆಗೂ ನಾನು ಆ್ಯಕ್ಟಿಂಗಿಗೆ ಇದಕ್ಕೆ ಬರಲಿಲ್ಲ.
ಹಾಂ
ನನ್ನ ಮನೆ, ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ಅತ್ತೆ ಮಾವ, ಅದಷ್ಟರಲ್ಲೇ ಇದ್ದೆ. ಅಷ್ಟು ಬಿಟ್ಬಿಟ್ಟು ಏಯ್ಟಿ ಏಯ್ಟಿಂದ ನಾನು ಮತ್ತೆ ವಾಪಸ್ ಬಂದಿದ್ದು ಚಿರಂಜೀವಿ ಸುಧಾಕರ್, ಪಾರ್ವತಮ್ಮ ರಾಜ್ಕುಮಾರ್ ಅವರು ಮಾಡೆ ಇದೊಂದು ಫಿಲ್ಮ್ ಮಾಡೆ, ಇದೊಂದು ಫಿಲ್ಮ್ ಮಾಡೆ ಅಂತ ಅಂತಾಯಿದ್ರು. ಅವ್ರನ್ನ ಇಂಟ್ರಡ್ಯೂಸ್ ಮಾಡಬೇಕಾಗಿತ್ತು. ಇದೊಂದು ಫಿಲ್ಮ್ ಮಾಡೆ ಅಂತಂದಾಗ ನಾನು ಲೋಕೇಶ್ ಅವ್ನು ಕೇಳ್ತೀನಿ ಅಂದ್ಬಿಟ್ಟು ಕೇಳಿದಾಗ ಮಾಡು ಅಂದರು. ಆ ಅಂತಂದ್ಬಿಟ್ಟು ಅದುವರೆಗೂ ಒಂದು ಹಿರಿ ಸೊಸೆಯಾಗಿ ನಾನು ನನ್ನ ಮನೆ ಜವಾಬ್ದಾರಿ ನೋಡ್ಕೋಬೇಕಲ್ವ. ನನ್ನ ಮಗಳು ಟೆಂತ್ ಬಂದಿದ್ಲು ಅವಾಗ, ನನ್ನ ಮಗ ಚೆನ್ನಾಗಿ ಓದ್ತಿದ್ದ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋ ಅಂಥ ಮಟ್ಟಕ್ಕೆ ಬಂದಿದ್ರು. ಸೊ ಅವಾಗ ನಾನು ಅದನ್ನು ಮಾಡಿದೆ. ಆಮೇಲೆ ನಂಜುಂಡಿ ಕಲ್ಯಾಣ ಅವರು ಎರಡನೇ ಸಿನಿಮಾ ಆಗೋದು, ಅದಕ್ಕೆ ಡೇಟ್ ಕೇಳಿದಾಗ ನನ್ನ ಹತ್ರ ಡೇಟೇ ಇರಲಿಲ್ಲ ಅವ್ರಿಗೆ ಕೊಡೋಕ್ಕೆ.
ಓ, ಅಷ್ಟು ಬ್ಯುಸಿ ಇದ್ರಾ ಆ ಟೈಮ್ಗೆ ಆಲ್ರೆಡಿ?
ಅಷ್ಟು ಬೇಗ ಅಷ್ಟು ಬ್ಯುಸಿ ಆಗಿಬಿಟ್ಟೆ.
ಅಯ್ಯೋ, ಒಂದು ಕಾಯ್ತಾ ಇದ್ರ ಅನ್ಸುತ್ತೆ ನೀವು ಅದು ಕರ್ಕೊಂಡು ಹೋಗೋಕ್ಕೆ.
ಆಮೇಲೆ ಇದು ಮಾಡಿದ್ರು, ಅಯ್ಯೋ ಅಮ್ಮ ಮಾಡ್ತಾರೆ ಮಾಡ್ತಾರೆ ಅಂದ್ಬಿಟ್ಟು. ಅದನ್ನು ಅಷ್ಟೇ ನೀವು ನೋಡಿ ಆ ಚಿತ್ರನೂ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ.
ಹೌದು, ಇಂಡಸ್ಟ್ರಿಗೆ ಒಂಥರ ಕಳಶ ಥರ ಸಿನಿಮಾಗಳು.
ಹೌದೌದು, ಆ ಥರ ಹಾಗೆ ಹಾಗೆ ಮಾಡಿದ್ದು ಒಂಥರ ಖುಷಿ ಆಯಿತು. ಮತ್ತು ನಾನು ಬರೋದಕ್ಕೆ ಅವರು ವೈಶಾಲಿ ಕಾಸರವಳ್ಳಿಯವರು, ಅವಳು ಅಷ್ಟೇ ಬೈತಾ ಇರೋಳು, ಏನೇ ಅಡುಗೆ ಮಾಡಿಕೊಂಡು ಮನೇಲಿರೋದೇ ಸಂಸಾರ ಅಲ್ಲ ಕಣೆ, ಇದೇ ಇನ್ನೂ ಇದೆ ಕಣೆ ಬದಾಕೆ ಚೆನ್ನಾಗಿ ಟ್ರಾನ್ಸ್ಲೇಟ್ ಮಾಡೋರು ಮರಾಠಿ ನಾಟಕಗಳನ್ನು, ಬೇರೆ ಭಾಷೆ ನಾಟಕಗಳನ್ನು, ಇದನ್ನು ಸ್ಕ್ರಿಪ್ಟ್ಗಳು.
ಹಾಂ ಹಾಂ.
ಅವರು ಗಿರೀಶ್ ಕಾಸರವಳ್ಳಿ ಅವ್ರಿಗೆ ಎಷ್ಟು ಒತ್ತಾಸೆಯಾಗಿದ್ದರು, ಮಾಡಿದ್ರು. ಆಮೇಲೆ ಅವರು ದೂರದರ್ಶನದಲ್ಲಿ ಕೊಟ್ಟ ಮೂಡಲ ಮನೆ, ಮುತ್ತಿನ ತೋರಣ, ಇದೆಲ್ಲ ಸೀರಿಯಲು ತುಂಬ ಒಳ್ಳೆ ಪಾತ್ರಗಳನ್ನು ಕೊಟ್ಟಿದ್ದಾರೆ ಅವರು ಅಷ್ಟೇ. ವೈಶಾಲಿ ನನ್ನ ಆಪ್ತ ಗೆಳತಿ, ಅವ್ರನ್ನ ಕಳ್ಕೊಂಡು ತುಂಬಾ ಬೇಜಾರಾಯಿತು. ಸೊ ಹೀಗೆ ನನ್ನ ಪಯಣ ಚೆನ್ನಾಗಿತ್ತು, ಸುಖಕರ.
ಆ್ಯಂಡ್ ನಮ್ಮ ನಮ್ಗೇನಾದರೂ ಇಡೀ ಫ್ಯಾಮಿಲಿ ಎಲ್ಲ ಬಂದರೆ, ನಮ್ಮ ಮನೆ ನಮ್ಮ ಚಿಕ್ಕಪ್ಪ ಅವರೆಲ್ಲ ಬಂದರೆ ಒಂದು ಸಿನಿಮಾ ನೋಡ್ತೀವಿ ನಾವು. ಯಾವ ಸಿನಿಮಾ ಗೊತ್ತಮ್ಮ? ನಿಮ್ಮ ಮಗಳೇ ಆ್ಯಕ್ಟ್ ಮಾಡಿದ್ದಾರೆ ಆ ಸಿನಿಮಾದಲ್ಲಿ, ಹೇಳಿ ನೋಡೋಣ.
ಇದಾ ಏನದು ಉಲ್ಟಾ ಪಲ್ಟಾ?
ಎಂಥ ಸಿನಿಮಾ ಅಂದರೆ ಅದು, ನಾವು ಬೇಜಾರಾದಾಗೆಲ್ಲ ನೋಡೋಂಥ ಸಿನಿಮಾ. ನಮ್ಗೆ ಬಹಳ ಇಷ್ಟ ರಮೇಶ್ ಅವ್ರದ್ದು ಉಲ್ಟಾ ಪಲ್ಟಾ ಸಿನಿಮಾ.
ಹೌದಾ ಸಿನಿಮಾ? ಹೌದಾ? ಹೌದು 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 ಹೌದು, ಉಲ್ಟಾ ಪಲ್ಟಾ, ಹೌದು ಹೌದು.
ಸೊ ಸಖತ್ತಾಗಿದೆ ಅದು. ಸೊ ಆಗಿನ ಟೈಮಲ್ಲಿ ಮೇ ಬಿ ಅದು ಇಂಟ್ರೊಡ್ಯೂಸ್ ಅನ್ಸುತ್ತೆ ಅಲ್ಲಮ್ಮ ಮಗ, ಅದಕ್ಕೆ ಮುಂಚೆ ಮಾಡಿದ್ದಾರೆ.
ಇಲ್ಲ, ಅವಳದು ಪೂಜಾ.
ಓ ಪೂಜಾ, ಕರೆಕ್ಟು, ಓಕೆ ಓಕೆ, ಹೌದೌದು, ಎಸ್.
ಪೂಜಾ ಎಂಥ ಸಿನಿಮಾ ಅದು, ಎಷ್ಟು ಹಾಡುಗಳೆಲ್ಲ ಏನು ಚೆನ್ನಾಗಿದೆ ಅಪ್ಪ.